ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ರಾಂಪುರ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಪಂಚಾಯತಿ ಅನಿರ್ಬಂಧ ಯೋಜನೆಯಡಿಯಲ್ಲಿನ ಕೌಶಲ್ಯಾಭಿವೃದ್ಧಿ ತರಬೇತಿ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ತಾಲೂಕಿನ ರಾಂಪುರ ಗ್ರಾಮವು ವಾಣಿಜ್ಯ ಕ್ಷೇತ್ರದಲ್ಲಿ ತ್ವರಿತ ಗತಿಯಲ್ಲಿ ಅಭಿವೃದ್ಧಿಗೊಳ್ಳುತ್ತಿದ್ದು, ಸುತ್ತಮುತ್ತಲಿನ ನಲವತ್ತೆಂಟು ಹಳ್ಳಿಗಳ ಕೇಂದ್ರ ಸ್ಥಾನವಾಗಿರುವ ಈ ಪಟ್ಟಣಕ್ಕೆ ಇಂತಹ ಕಟ್ಟಡಗಳ ಅವಶ್ಯಕತೆ ಇದೆ ಎಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ದಟ್ಟಣೆ ಹಾಗೂ ವಾಹನ ಸಂಚಾರ ದಟ್ಟಣೆಯಿಂದಾಗಿ ಪಟ್ಟಣದ ಸಾರ್ವಜನಿಕ ಸಂಚಾರವು ಸ್ವಲ್ಪ ಮಟ್ಟಿಗೆ ಕಷ್ಟಕರವಾಗುತ್ತಿದ್ದು, ಅದನ್ನು ಸುಗಮಗೊಳಿಸುವ ಕಾರ್ಯ ಶೀಘ್ರದಲ್ಲೇ ಮಾಡುತ್ತೇನೆ ಎಂದು ತಿಳಿಸಿದರು. ಇಂತಹ ಕಟ್ಟಡಗಳು ಈ ಪ್ರದೇಶದಲ್ಲಿ ನಿರ್ಮಾಣವಾಗುವುದರಿಂದ ಬಡ ಜನರಿಗೆ ಅನುಕೂಲವಾಗುತ್ತದೆ ಮತ್ತು ಬಡ ಕಾರ್ಮಿಕರು ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಆಚರಿಸಿಕೊಳ್ಳಲು ಅನುಕೂಲಕರವಾಗುತ್ತವೆ ಮತ್ತು ವಿಶೇಷವಾಗಿ ಪಟ್ಟಣಕ್ಕೆ ಗರ್ಭಿಣಿ ತಾಯಂದಿರು ಬರ್ತಾರೆ, ಅವರಿಗೆ ಹಾಲುಣಿಸಲು ಸರಿಯಾದ ಜಾಗವಿಲ್ಲದ ಕಾರಣ ಎಷ್ಟೋ ತಾಯಂದಿರು ತೆರೆಮರೆಯಲ್ಲಿ ಹಾಲುಣಿಸುವುದು ಕಂಡಿದ್ದೇನೆ. ಆದ್ದರಿಂದ ಹಾಲುಣಿಸುವ ಕೇಂದ್ರವನ್ನು ಪಟ್ಟಣದಲ್ಲಿ ತೆರೆಯಲಾಗುತ್ತದೆ ಮತ್ತು ಪಟ್ಟಣದಲ್ಲಿ ಜನಸಂಖ್ಯೆ ಹೆಚ್ಚಿರುವುದರಿಂದ ಪ್ಲೇ ಹೋಮ್ಗಾಗಿ ಹೊರಗಡೆ ಹೋಗುವುದನ್ನು ತಡೆಗಟ್ಟಿ ಹಳೆಯ ಗ್ರಂಥಾಲಯವು ಕೂಡ ಸರಿಯಾದ ರೀತಿಯಲ್ಲಿ ಬಳಕೆ ಆಗದಿರುವುದರಿಂದ ಅದನ್ನು ಕೂಡ ಇಲ್ಲಿಗೆ ಸ್ಥಳಾಂತರಿಸಿ ಜನರಿಗೆ ಸದ್ಬಳಕೆಯಾಗುವಂತೆ ಕ್ರಮ ವಹಿಸುವುದಾಗಿ ತಿಳಿಸಿದರು. ಒಟ್ಟು ಐವತ್ತು ಲಕ್ಷ ಮಂಜೂರಾಗಿದ್ದು, ಇನ್ನು ನಲವತ್ತು ಲಕ್ಷ ಹಣವನ್ನು ಮ್ಯಾಚಿಂಗ್ ಅನುದಾನದಲ್ಲಿ ಬಿಡುಗಡೆಗೊಳಿಸುವಂತೆ ಅಧಿಕಾರಿಗಳಿಗೆ ಮನವೊಲಿಸಿದ್ದೇನೆ. ಬಡ ಕಾರ್ಮಿಕರಿಗೂ ಕೂಡ ಈ ಸೌಲಭ್ಯ ಅನುಕೂಲವಾಗುವ ರೀತಿಯಲ್ಲಿ ನಿರ್ಮಿಸುವಂತೆ ಸೂಚಿಸಿದ್ದೇನೆ. ಎಲ್ಲ ಸದಸ್ಯರು ಕೂಡ ಈ ಕೆಲಸಕ್ಕೆ ಕೈ ಜೋಡಿಸಬೇಕು ಎಂದು ತಿಳಿಸಿದರು. ಅವರು ಮುಂದುವರೆದು ಮಾತನಾಡಿ, ಸಾರ್ವಜನಿಕರಿಗೆ ಅನುಕೂಲವಾಗುವ ಕಾರ್ಯ ಇದಾಗಿದ್ದು ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಎಚ್ ಹನುಮಂತಪ್ಪ, ಪಿಡಬ್ಲ್ಯೂಡಿ ಇಲಾಖೆಯ ಲಕ್ಷ್ಮೀನಾರಾಯಣ್, ರಾಂಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಟಿ ನಾಗವೇಣಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ಎನ್ ಗುಂಡಪ್ಪ, ವಿಜಯಕುಮಾರ್, ಗುತ್ತಿಗೆದಾರರಾದ S Khader, C P Ed Honnurappa, comrade Pennaiah, G B Bharath Kumar, Kondapura Parameshwarappa, M P Parameshwarappa, Siddabasappa, Narasimhareddy, D L Gurulingappa, Harihara Reddy, Honnur Swamy, Vadarahalli ಬಸವರಾಜರವರು ಸೇರಿದಂತೆ ಪಂಚಾಯತಿಯ ಸದಸ್ಯರುಗಳು, ಸಿಬ್ಬಂದಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಚಿತ್ರದುರ್ಗ ಜಿಲ್ಲಾ ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಜನಸಂದಣಿ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಭಾಳಷ್ಟು ಆಗ್ತಾ ಇದೆ. ಅಲ್ಲಿ ಹೈವೇ ಒಂದು ನ್ಯಾಷನಲ್ ಹೈವೇ ಊರು ಹೊರಗಡೆ ಮಾಡಿದ ನಂತರ ಬಹುಶಃ ಎಲ್ಲ ಇಲ್ಲಿರ್ತಕ್ಕಂಥ ಈ ಟ್ರ್ಯಾಕ್ಟ್ರುಗಳು, ಈ ಜನಸಂದಣಿ, ಆಮೇಲೆ ಈ ಆಟೋಗಳು, ಆಮೇಲೆ ಈ ಟ್ರ್ಯಾಕ್ಸಿಗಳು ಇವೆಲ್ಲನೂ ಇಲ್ಲಿ ಯಾವುದೂ ಇರಲ್ಲ, ಎಲ್ಲ ಆ ಕಡೆ ಹೋಗ್ತವೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ಯಾರು ಕೂಡ ಹೈವೇನಲ್ಲಿ ಓಡಾಡ್ತಕ್ಕಂಥದ್ದು ಒಂದು ದಿವಸ ಕೂಡ ನೋಡಲಿಲ್ಲ, ಹೋಗೋದು ಇಲ್ಲ ಅಲ್ಲಿ. ಹೀಗಾಗಿ ಎಲ್ಲರೂ ಕೂಡ ಇಲ್ಲೇನೆ ರಾಂಪುರ ಪಂಚಾಯತಿ ವ್ಯಾಪ್ತಿಯಲ್ಲೇ ಭಾಳ ಕೇಂದ್ರೀಕೃತವಾಗಿ ಭಾಳಷ್ಟು ಕೆಲಸಗಳು ಕೂಡ ಮಾಡ್ಕೊಂಡು ಹೋಗ್ತಾರೆ ಜನಕ್ಕೆ. ನಮ್ದೇನೋ ಅಬ್ಜೆಕ್ಷನ್ ಇಲ್ಲ ಅವ್ರ ವಿಚಾರದಲ್ಲಿ. ಯಾಕಂದರೆ ಜನಗಳ ಹಿತದೃಷ್ಟಿ ಕೂಡ ಇಟ್ಕೋಬೇಕು. ಹತ್ತು ಜನ ಬದುಕಿದ್ರೆ ಹತ್ತೊಂಬತ್ತು ಜನಕ್ಕೆ ಅನಾನುಕೂಲ ಆಗುತ್ತೆ. ನಮ್ಮ ದೃಷ್ಟಿ, ಸರ್ಕಾರ ದೃಷ್ಟಿ ತೊಂಬತ್ತು ಜನ ಚೆನ್ನಾಗಿರ್ಬೇಕು, ಹತ್ತು ಜನಕ್ಕೆ ತೊಂದರೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರಲ್ಲಿ ಇಲ್ಲಿವರೆಗೂ ಕೇಳ್ತಾ ಇದ್ದೀವಿ. ಯಾವ ಟ್ರ್ಯಾಕ್ಟರ್ವರೆಗೂ ಮತ್ತು ಆಟೋದವರು ಕೂಡ ತೊಂದರೆ ಆಗದ ರೀತಿಯಲ್ಲಿ ನಾವೇನು ನಮ್ಮ ಮಾರ್ಗದರ್ಶನ ಇಲ್ಲಿ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು ಮತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯ ಒಂದು ಸಹಕಾರ ಪಡೆದ್ಬಿಟ್ಟು ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಸ್ಥಳಗಳನ್ನು ನಾವು ಮಾಡ್ತಾ ಇದ್ದೀವಿ. ಎರಡನೇದಾಗಿ ಇಲ್ಲಿರ್ತಕ್ಕಂಥದ್ದು ನಾನು ಭಾಳಷ್ಟು ನಾನು ಪರ್ಸನಲಾಗಿ ನೋಡಿರ್ತಕ್ಕಂಥದ್ದು, ಸುತ್ತಮುತ್ತ ಹಳ್ಳಿಗಳಿಂದ ಭಾಳಷ್ಟು ಹೆಣ್ಮಕ್ಳು ಇಲ್ಲಿ ಬರ್ತಾರೆ, ವ್ಯಾಪಾರಕ್ಕೆ ಬರ್ತಾರೆ, ಯಾವುದನ್ನ ದೇವಸ್ಥಾನ ಪೂಜೆಗಳಿಗೂ ಬರ್ತಾರೆ, ಜೊತೆಯಲ್ಲಿ ಯಾವುದನ್ನ ಮದುವೆ ಮುಂಜೆಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಈ ಕಂಕಣ ಮತ್ತು ಈ ಪಂಚಾಂಗ, ಆಮೇಲೆ ಜೊತೆಗೆ ದಿನವನ್ನು ಗೊತ್ತು ಮಾಡ್ತಕ್ಕಂಥ ದಿನಗಳಲ್ಲಿ ಕೂಡ ಹೆಚ್ಚಾಗಿ ಇಲ್ಲಿ ಬರ್ತಾರೆ. ಇಲ್ಲಿ ಹಾಸ್ಪಿಟಲ್ಗಳು ಹೆಚ್ಚಾಗಿರೋದ್ರಿಂದ ಹಾಸ್ಪಿಟ್ಲಿಗೋಸ್ಕರ ಬರ್ತಕ್ಕಂಥ ಜನರು ಜಾಸ್ತಿ ಇದೆ. ಹೀಗಾಗಿ ಈ ಭಾಗದಲ್ಲಿ ಭಾಳ ಜನ ನಾನು ವೈಯಕ್ತಿಕವಾಗಿ ನೋಡಿದ್ದೀನಿ, ಈ ತಾಯಂದಿರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಡು ಬಂದು ಅವ್ರಿಗೆ ಫೀಡಿಂಗ್ ಪ್ರಾಬ್ಲಮ್ ಅಂದರೆ ಅವ್ರಿಗೆ ಉಣಿಸ್ತಕ್ಕಂಥದ್ದು, ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಕ್ಳು ಕೂಡ ಭಾಳ ಮುಜುಗರದಿಂದ ಮಕ್ಕಳಿಗೆ ಹಾಲನ್ನೇ ಕೊಡದೆ ಭಾಳ ಸಂಧೆ ಸಂಧೆಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳು ಕೂಡ ನಾನು ಕಂಡಿದ್ದೀನಿ. ಆ ಒಂದು ಕಾರಣಕ್ಕೆ ಭಾಳ ಮುಖ್ಯವಾಗಿ ನಮ್ಮೆಲ್ಲ ಸಿಬ್ಬಂದಿ, ನಮ್ಮ ಇ ಅವರು, ನಮ್ಮ ಪಂಚಾಯತಿ ಪಿ ಡಿ ಅವರು ಮತ್ತು ಎಲ್ಲ ಸದಸ್ಯರು ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತದ ಜೊತೆಗೆ ಮಾತಾಡಿ ಇಲ್ಲಿ ಒಂದು ಫೀಡಿಂಗ್ ಒಂದು ಹಾಲನ್ನು ಕಟ್ಟಬೇಕು ಅಂತ. ಫೀಡಿಂಗ್ ಹಾಲ್ ಅಂದರೆ ಹೆಣ್ಮಕ್ಳು ಯಾರು ಬಜಾರ್ದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದಿರತಕ್ಕಂಥ ಅಲ್ಲಿ ಉಣಿಸ್ತಕ್ಕಂಥ ಪರಿಸ್ಥಿತಿ ಬರೋದಿಲ್ಲ. ಅದೇನಿದ್ದರೂ ಇಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಅವ್ರಿಗೆ ಕುಡಿಯೋ ನೀರುಗಳು, ಕೂತ್ಕೊಳ್ಳೋ ವ್ಯವಸ್ಥೆಗಳು ಇವೆಲ್ಲನೂ ಮಾಡ್ಕೊಡ್ತಕ್ಕಂಥ ಒಂದು ಯೋಜನೆ ಇಲ್ಲಿ ನಾವು ಇಟ್ಕೊಂಡಿದ್ದೀವಿ. ಎರಡನೇದಾಗಿ ಮಕ್ಕಳು ಮರಿಗಳು ತುಂಬ ದೂರ ಆಗ್ತಾ ಇದ್ದಾವೆ. ಈ ಪ್ಲೇ ಹೋಮ್ ಅಂತ ಮಾಡ್ತಾರೆ, ತುಂಬ ಊರು ಹೊರಗಡೆ ಇರೋದ್ರಿಂದ ಕೆಲವರಿಗೆಲ್ಲ ಹೋಗೋದಕ್ಕೆ ಭಾಳ ಅನಾನುಕೂಲ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಹಳಷ್ಟು ಜನಸಂಖ್ಯೆ ಉಳ್ಳಂಥ ಮಕ್ಕಳು ಒಂದು ಪಾಪ್ಯುಲೇಷನ್ ಕೂಡ ಹೆಚ್ಚಿಗೆ ಆಗಿರೋದ್ರಿಂದ ಇಲ್ಲಿ ದೂರ ಹೋಗ್ತಕ್ಕಂಥ ವ್ಯವಸ್ಥೆನ ಸ್ವಲ್ಪ ಕಡಿಮೆ ಮಾಡಿ ಅದನ್ನಿಲ್ಲೇ ಸೆಂಟರ್ ಪಾಯಿಂಟಲ್ಲೇ ಪ್ಲೇ ಹೋಮ್ನ ಮಾಡ್ತಕ್ಕಂಥ, ಇಲ್ಲಿ ಹಿಂದೆ ನಾವು ಹುಡುಗರಾದಾಗ ಇಲ್ಲಿ ಹಿಂದೆ ಶಿಶುವಿಹಾರ ಅಂತ ಒಂದಿತ್ತು. ಎಲ್ಲ ಊರಿನಲ್ಲಿರ್ತಕ್ಕಂಥ ಮಕ್ಕಳೆಲ್ಲ ಕರ್ಕೊಂಡು ಬಂದು ಅಲ್ಲಿ ಕೂರಿಸಿ ಬೆಳಗ್ಗಿಂದ ಸಾಯಂಕಾಲದವರೆಗೂ ಅಲ್ಲಿ ಆಟ ಆಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈಗ ಕಾಲಕ್ರಮೇಣ ಊರು ಹೊರಗಡೆ ಹೋಗ್ತಕ್ಕಂಥ ವ್ಯವಸ್ಥೆಗಳಾಗ್ತಾ ಇದ್ದಾವೆ. ಇದಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಚಿಕ್ಕದಾಗಿ ಮಕ್ಕಳಿಗೆ ಒಂದು ಪ್ಲೇ ಹೋಮನ್ನು ಮಾಡ್ತಕ್ಕಂಥ ಕೆಲಸ ಕೂಡ ಈ ವ್ಯವಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡಿಗೆ ಅಟ್ಯಾಚ್ ಆಗಿರ್ತಕ್ಕಂಥದ್ದು ಲೈಬ್ರರಿ ಬಿಲ್ಡಿಂಗ್ ಇದೆ. ಆ ಲೈಬ್ರರಿ ಬಿಲ್ಡಿಂಗ್ ಇದೆ, ಆ ಮುಂದ್ಗಡೆ ಎಲ್ಲ ಕಂಪ್ಲೀಟ್ ಎಲ್ಲ ಹೊಲಸು ಮಾಡ್ತಕ್ಕಂಥದ್ದು. ಎರಡನೇದಾಗಿ ಯಾರು ಕೂಡ ಹೆಣ್ಮಕ್ಳು ವಯಸ್ಸು ಬಂದಿರತಕ್ಕಂಥ ಹುಡುಗಿಯರು ಕೂಡ ಅಲ್ಲಿ ಹೋಗಿ ಒಂದು ಪುಸ್ತಕ ಇಟ್ಕೊಂಡು ಓದೋದಕ್ಕೆ ಬಹಳಷ್ಟು ಅನಾನುಕೂಲ ಆಗುತ್ತೆ. ಆ ಒಂದು ಕಾರಣದಿಂದ ಲೈಬ್ರರಿ ಬಿಲ್ಡಿಂಗ್ನ ಆ ಭಾಗದಿಂದ ಇಲ್ಲಿ ಶಿಫ್ಟ್ ಮಾಡಿ ಇಲ್ಲೇ ಒಂದು ಲೈಬ್ರರಿ ಬಿಲ್ಡಿಂಗ್ ಮಾಡಿದ್ರೆ ಇಲ್ಲಿ ಸೆಂಟರ್ ಪಾಯಿಂಟ್ ಆಗುತ್ತೆ. ಬರ್ತಕ್ಕಂಥ ಹೋಗ್ತಕ್ಕಂಥ ಜನಕ್ಕೆ ಸಣ್ಣ ಪುಟ್ಟದಾಗಿ ಕೆಲವು ಪೇಪರ್ಗಳು ಓದ್ತಕ್ಕಂಥದ್ದು, ಕೆಲವು ಮ್ಯಾಗಝಿನ್ಸ್ ಎಲ್ಲ ಅಳವಡಿಸ್ತಕ್ಕಂಥದ್ದು, ತಿಳ್ಕೊಂಡು ಹೋಗ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು ಕೂಡ ಇಲ್ಲಿ ಆಗ್ತಕ್ಕಂಥ ಕೆಲಸ ಮಾಡ್ತೀವಿ. ಜೊತೆಯಲ್ಲಿ ಒಂದು ದೊಡ್ಡ ಹಾಲನ್ನು ನಿರ್ಮಾಣ ಮಾಡಬೇಕಿಲ್ಲ ಅಂತೇಳಿ ನಾವೆಲ್ಲ ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ಜೊತೆ ಎಲ್ಲರ ಹತ್ರ ಮಾತಾಡಿದ ಮೇಲೆ ಅಲ್ಲಿ ಕೆಳಗಡೆ ಅಥವಾ ಮೇಲೆ ಪೋಡಿಯಂನಂತ ಮಾಡ್ತಾರೆ, ದೊಡ್ಡದಾಗಿ ಒಂದು ಹಾಲು, ಮೀಟಿಂಗ್ ಹಾಲು. ಯಾವಾಗಾದ್ರೂ ಏಯ್ ಏನ್ ಬೇಕು ಯಾವಾಗಾದ್ರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮನೇಲಿ ನಡೆದಂಥ ಸಂದರ್ಭದಲ್ಲಿ, ಇನ್ನೇನಾದರೂ ಮನೆಗಳಲ್ಲಿ ಸಣ್ಣ ಚಿಕ್ಕದಾಗಿ ಕಾರ್ಯಕರ್ತ ಕಾರ್ಯಕ್ರಮಗಳು ನಡೀತಕ್ಕಂಥ ಸಂದರ್ಭದಲ್ಲೂ ಈ ಭಾಗದಲ್ಲಿ ಮಾಡ್ಕೊಳ್ಳೋಕ್ಕೆ ಸಾರ್ವ ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸನೂ ಈ ಇದ್ರಲ್ಲಿ ಈ ವ್ಯವಸ್ಥೆಯಿಂದ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿ ಸುಮಾರು ಕೇಳಿಸ್ತಾ ಇದೆಯಾ? ಅನಿಲ್ ಪಂಚಾಯತ್ದಲ್ಲಿ ಸರ್ಕಾರದಿಂದ ಕೊಡ್ತಕ್ಕಂಥದ್ದನ್ನ ಐವತ್ತು ಲಕ್ಷ ರೂಪಾಯಿ ನಾವು ಬಳಸ್ಕೊಂಡಿದ್ದೀವಿ. ನಾವು ಐವತ್ತು ಲಕ್ಷ ಜೊತೆಗೆ ಉಳಿದಂಥ ಮ್ಯಾಚಿಂಗ್ ಗ್ರಾಂಟ್ ಅಂತ ತಗೊಂಡು ನಲವತ್ತು ಲಕ್ಷ ರೂಪಾಯಿನ ನಾವು ಅದಕ್ಕೆ ಅಳವಡಿಸ್ಕೊಂಡಿದ್ವಿ. ಒಟ್ಟು ತೊಂಬತ್ತು ಲಕ್ಷ. ಈಗ ಎಸ್ಟಿಮೇಟ್ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳಿದ್ದೀನಿ, ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ನಾನು ಯಾವ ರೀತಿ ಹೇಳಿದ್ನೋ ಅದೇ ರೀತಿಯಲ್ಲಿ ಕೂಡ ಕೆಲಸಗಳೆಲ್ಲ ನಡಿಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಎಲ್ಲರಿಗೂ ಆದೇಶ ಕೊಟ್ಟಿದ್ದೆ. ಅವರಿಗೆ ಮೀರಿ ಹೆಚ್ಚಾಗಿ ಆಗ್ತಕ್ಕಂಥ ದುಡ್ಡು ಏನಾದರೂ ಇದ್ದರೆ ಅದನ್ನು ನನ್ನ ಅನುದಾನದಲ್ಲಿ ಅವರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಕೂಡ ನಾನು ಆಶ್ವಾಸನೆ ಕೊಟ್ಟಿದ್ದೆ. ಹೀಗಾಗಿ ಒಟ್ಟಿನಲ್ಲಿ ಊರ ದೃಷ್ಟಿಯಿಂದ ಬರೋ ಪಂಚಾಯತಿಗೆ ಬರ್ತಕ್ಕಂಥ ಜನ ಅಲ್ಲ, ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಕಷ್ಟ ಕಾರ್ಮಿಕರು ಕೂಡ ಇಲ್ಲಿ ಬಂದು ತಂಗ್ತಕ್ಕಂಥ ಒಂದು ಕೆಲಸ ಕೂಡ ಅಲ್ಲಿ ಮಾಡ್ತಕ್ಕಂಥ ಯೋಜನೆ ಇಲ್ಲಿ ಇಟ್ಕೊಂಡಿರೋದ್ರಿಂದ ಇವತ್ತು ಸಾಂಕೇ ಏಯ್ ಹುರ್ಕೊಂಡು ಸಾಂಕೇತಿಕವಾಗಿ ಇವತ್ತು ನಾವು ಪೂಜೆ ಮಾಡಿದ್ದೀವಿ. ಪೂಜೆ ಮಾಡಿ ಸುಮಾರು ಇನ್ನೊಂದು ಐದಾರು ತಿಂಗಳ ಒಳಗಡೆ, ಈಗ ನಾಳೆ ನಾಡ್ದ್ರಲ್ಲೇ ಪ್ರಾರಂಭ ಆಗುತ್ತೆ. ಇನ್ನು ಐದಾರು ತಿಂಗಳಲ್ಲಿ ಬಿಲ್ಡಿಂಗ್ ಕೂಡ ನಮ್ಗೆ ಕಂಪ್ಲೀಟ್ ಆಗಬೇಕು. ಆ ವ್ಯವಸ್ಥೆನ ಅಧಿಕಾರಿಗಳ ಜೊತೆಗೆ ಇವತ್ತು ಸಮಾಲೋಚನೆ ಮಾಡಿ ಇವತ್ತು ತೀರ್ಮಾನ ತಗೊಂಡು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಡ್ತೀವಿ ನಾವು. ಜಿಲ್ಲಾ ಆಡಳಿತದವರು, ತಾಲೂಕು ಆಡಳಿತದವರು ಮತ್ತು ನಮ್ಮ ಇ ಅವರು, ಗುಂಡಪ್ಪನವರು, ಆಮೇಲೆ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಸಹಕಾರ ಕೊಟ್ಟು ನೀವು ಮುನ್ನಡೆಸ್ಕೊಂಡು ಹೋದರೆ ನಿಮ್ಮ ಅವಧಿ ಈಗ ಸಂಪೂರ್ಣವಾಗಿ ಮುಗ್ದೋಗ್ತಕ್ಕಂಥ ದಿನಗಳು ಬಂದಿದ್ದಾವೆ. ನೀವು ಮುಗಿಯೋದಕ್ಕಿಂತ ಮುಂಚಿತವಾಗಿ ಏನೋ ಒಂದು ಅದ್ಭುತವಾದ ಕೆಲಸ ನೀವು ಮಾಡಿದ್ವಿ ಗ್ರಾಮಪುರದಲ್ಲಿ ಎಂಬ ಒಂದು ಹೆಗ್ಗಳಿಕೆ ನಿಮಗೆ ಬರಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ನಾನು ಇವತ್ತು ಇಟ್ಕೊಂಡಿದ್ದೀನಿ. ಅದೆಲ್ಲ ಮೆಂಬರ್ಗಳು ಕೂಡ ಅದು ಗಮನಕ್ಕೆ ತರ್ತಕ್ಕಂಥ ಕೆಲಸ ಇಲ್ಲ ಆಗಿದೆ. ಹೀಗಾಗಿ ಇವತ್ತು ನಾನು ಇಷ್ಟು ಜನ ಕರೆಸ್ರಿ ಅಂತ ನಾನು ಹೇಳಿರಲಿಲ್ಲ. ನಾನು ಎಲ್ಲಿ ಪೂಜೆಗೆ ಹೋದ್ರೂ ಕೂಡ ಒಂದೆರಡು ನಿಂಬೆಹಣ್ಣು, ಒಂದು ಗೂಟ ಅಷ್ಟೇ, ಒಂದೆರಡು ಕಾಯಿ ಅಷ್ಟು ಹೊಡೆದ್ರೆ ಅಲ್ಲಿ ಪೂಜೆ ಆಗೋಯ್ತು. ನಾನು ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ದು ಕೂಡ ಮೂವತ್ತು ವರ್ಷ ಎಮ್ ಎಲ್ ಆದ್ರೂ ಅದೇ ಕೆಲಸನೇ. ಇಲ್ಲಿ ಇವತ್ತು ನೋಡಿದ್ರೆ ಪಾಪ ಏನೇನು ಆಶ್ವಾಸನೆ ಕೊಟ್ಟಿದ್ದಾರೋ ಏನು ಪಿ ಡಿ ಒ ನಿಮಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಏನೋ ಹೇಳಿದಾರೋ ಗೊತ್ತಿಲ್ಲ. ಹೇಳಿ ಎಣ್ಣೆ, ಉಪ್ಪು, ಬೆಲ್ಲ, ಆಮೇಲೆ ಉಪ್ಪು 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 ಆ ಹೆಸರು ಕಾಳು ಎಲ್ಲನೂ ಕೊಡ್ತಕ್ಕಂಥ ಕೆಲಸ ಸರ್ಕಾರದ ವತಿಯಿಂದ ಮಾಡುತ್ತೆ. ಇದು ಮಾನ್ಯ ಸಿದ್ದರಾಮಯ್ಯನವರು ಬಂದಂಥ ಸಂದರ್ಭದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಗ್ಯಾರಂಟಿಗಳ ಜೊತೆಗೆ ಇದೆಲ್ಲನೂ ಅನುಕೂಲ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ವಿ. ಈಗ ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಬಸ್ಸುಗಳಲ್ಲಿ ಫ್ರೀ ಹೋಗ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಯಾರು ಏನು ಹೇಳಿದ್ರು ಕೂಡ ನೀವು ಸರ್ಕಾರನಾಗಲಿ ಎಮ್ ಎಲ್ ಎ ನೀವು ಮರಿಬಾರ್ದು. ನೀವು ಮರೆತರೆ ಅವತ್ತೇ ಕ್ಲೋಸ್ ಮಾಡಿಸ್ಬಿಡ್ತೀನಿ. ಎರಡು ಸಾವಿರ ಇಲ್ಲ, ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಎಲ್ಲ ಮನೆಗೆ ಹೋಗ್ಬೇಕಾಗುತ್ತೆ. ಅದಕ್ಕಾಗಿ ಸಂಬಂಧಪಟ್ಟಂತ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ಅಧಿಕಾರಿ ಸ್ನೇಹಿತರುಗಳು ಕೂಡ ಇಲ್ಲಿ ನೀವು ಭಾಗವಹಿಸಿದ್ದಾರೆ. ಭಾಳ ಖುಷಿ ಆಯ್ತು ಇವತ್ತು. ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು, ಭಾಳ ಒಳ್ಳೆ ಕಾರ್ಯಕ್ರಮ. ಸಾರ್ವಜನಿಕ ನೂರಕ್ಕೆ ನೂರರಷ್ಟು ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗೋದ್ರಿಂದ ನೀವೆಲ್ಲರೂ ಬಂದು ಇದಕ್ಕೆ ಆಶೀರ್ವಾದ ಮಾಡೋದಕ್ಕೆ ಇವತ್ತಿಗೆ ನಿಜವಾಗ್ಲೂ ಕೂಡ ಅದು ಬಲವಾಗಿ ನಿಲ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗುತ್ತೆ. ನಿಮ್ಮೆಲ್ಲರೂ ಸಹಕಾರ ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಮಾಡಿ, ಬಂದಿರತಕ್ಕಂಥ ತೊಂದರೆ ಆಗಿದ್ರು ಕೂಡ ನೀವೆಲ್ಲರಿಗೂ ಕೂಡ ನಾನು ನಿಜವಾಗ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಸಹಕಾರ ಸಹಾಯ ನಿಮ್ಮ ಜೊತೆಗೆ ಇರ್ತೀನಿ ಅಂತೇಳಿ ಹೇಳ್ತಾ, ಇವತ್ತು ಉಪ್ಪಿಟ್ಟು ಕೇಸರಿಬಾತ್ ಮಾಡಿದ್ದಾರೆ ಇಲ್ಲಿ. ಯಾರು ಹಂಗೆ ಹೋಗ್ಬ್ಯಾಡ್ರಿ. ಹೋಗ್ಬೇಕಾದ್ರೆ ಸ್ವಲ್ಪ ಕ್ಯೂ ಗಲಾಟೆ ಮಾಡ್ದಂಗೆ ಕ್ಯೂನಲ್ಲಿ ನಿಂತ್ಕೊಂಡು ಎಲ್ಲರೂ ಉಪ್ಪಿಟ್ಟು ಕೇಸರಿಬಾತು ತಿಂದು ನೀರು ಕುಡಿದು ಎಲ್ಲರೂ ಹೋಗ್ಬೇಕು. ಏ ಬಾ అవుతుందా లేదా?